ಕರ್ನಾಟಕದಾದ್ಯಂತ ಆಮೇಲೆ ವಿಶ್ವದಾದ್ಯಂತ ಇವತ್ತು ಶರೀಫ್ ಸಾಹೇಬರು ಇದ್ದಾರೆ ಅಂದರೆ ಭಾಳ ಮುಖ್ಯ ಕಾರಣ ಲಕ್ಷ್ಮೀನಾರಾಯಣ ಭಟ್ರು. ಅವರು ಹೋದ ಹೋದ ಕಡೆ ಶರೀಫ್ರ ಬಗ್ಗೆ ಅವರು ಮಾತಾಡ್ತಾಯಿದ್ರು ಅವರು. ಹಾಗಾಗಿ ಅವರಿಗೆ ಶರೀಫ್ ಭಟ್ರು ಅಂತಲೇ ಕರೀತಾಯಿದ್ರು. ಲಕ್ಷ್ಮೀನಾರಾಯಣ ಭಟ್ರ ಬಗ್ಗೆ ಮಾತಾಡೋದು ಅಂತಂದರೆ ನಾನು ಅವ್ರು ನನ್ನ ಹಿರಿಯ ಅಣ್ಣ ಅಂತ ಕರೀತಾ ಇದ್ದೆ, ನಮ್ಮ ಅಣ್ಣನ ಥರ ಅವರು. ಹಾಗಾಗಿ ಭಾಳ ಆತ್ಮೀಯರಾದಂಥವರು. ಒಂದು ರೀತಿಯಲ್ಲಿ ನನ್ನ ಅಭ್ಯುದಯಕ್ಕೆ ಅನೇಕ ರೀತಿಯಲ್ಲಿ ಕಾರಣರಾದವರು ಅವರು. ಹಾಗಾಗಿ ಅವ್ರ ಬಗ್ಗೆ ಮಾತಾಡೋದು ಅಂತಂದರೆ ಯಾವಾಗಲೂ ನನಗೆ ಬಹಳ ಸಂತೋಷದ ಹಾಗೂ ಒಂದು ಕೃತಜ್ಞತೆಯ ಒಂದು ಭಾವನೆ ನನಗಿರ್ತದೆ. ಅವರ ಶ್ರೀಮತಿಯವರು ಇಲ್ಲೇ ಇದ್ದಾರೆ. ಅನೇಕ ಬಾರಿ ಅವರ ಮನೆಯಲ್ಲಿ ಊಟ ಮಾಡಿದ್ದೀನಿ. ಸೊ ಭಾಳ ಖುಷಿಯಾಗಿರ್ತಿದ್ವಿ ಆಗೆಲ್ಲ. ಲಕ್ಷ್ಮೀನಾರಾಯಣ ಭಟ್ರು ಒಂಥರ ನಮಗೆಲ್ಲ ಆ ಕಾಲದಿಂದನೂ ಒಂದು ರೀತಿಯಲ್ಲಿ ಸ್ನೇಹಿತರು, ಒಂದು ರೀತಿಯಲ್ಲಿ ಗುರುಗಳು ಎಲ್ಲನೂ ಅವರು. ಲಕ್ಷ್ಮೀನಾರಾಯಣ ಭಟ್ರು ಹಾಗೆ ನೋಡಿದ್ರೆ ಸಾಹಿತ್ಯದಲ್ಲಿ ಅವರು ದೊಡ್ಡ ಸಾಧನೆ ಮಾಡಿದಂಥವ್ರು. ಸಾಹಿತ್ಯದಲ್ಲಿ ಅಂದರೆ ಒಬ್ಬ ಕವಿಯಾಗಿ, ಅನುವಾದಕರಾಗಿ, ಮತ್ತು ವಿಮರ್ಶಕರಾಗಿ, ಸಾಹಿತ್ಯ ಚರಿತ್ರಕಾರರಾಗಿ ಎಲ್ಲ ಭಾಳ ಭಾಳ ಒಳ್ಳೆ ಮೇಷ್ಟ್ರು ಕೂಡ ಅವರು. ಅವರ ವಿದ್ಯಾರ್ಥಿಗಳೆಲ್ಲ ಅವ್ರನ್ನ ಭಾಳ ಜ್ಞಾಪಿಸ್ಕೊಳ್ಳೋರು ಯಾವಾಗಲೂ. ಯಾವುದೇ ಎಂಥ ಈವನ್ ಒಂದು ಈ ಕಾವ್ಯದ ಏನು ಶಾಸ್ತ್ರ ಇರ್ಬೋದು, ಸೊ ಕಾವ್ಯ ಮೀಮಾಂಸೆ ಇರ್ಬೋದು, ಎಂಥ ಡ್ರೈ ಸಬ್ಜೆಕ್ಟ್ ಕೊಡಲಿ ಭಾಳ ರಸವತ್ತಾಗಿ ಅವರು ವಿದ್ಯಾರ್ಥಿಗಳಿಗೆ ಅವ್ರು ಪಾಠ ಮಾಡ್ತಿದ್ದರಂತ. ಅವರು ಪಾಠ ಮಾಡ್ತಿದ್ರೆ ಅಷ್ಟು ಚೆನ್ನಾಗಿರೋದು ಅಂತ ಎಲ್ಲರೂ ಜ್ಞಾಪಿಸ್ಕೋತಾರೆ. ನಾನು ಅವರ ನೇರ ವಿದ್ಯಾರ್ಥಿ ಅಲ್ಲ, ಪರೋಕ್ಷವಾಗಿ ನನ್ನ ಗುರುಗಳವರು, ನೇರವಾಗಲ್ಲ. ಹಾಗೆ ತುಂಬ ಒಳ್ಳೆಯ ಮೇಷ್ಟ್ರಾಗಿದ್ದರು ಅವರು, ತುಂಬ ಒಳ್ಳೆಯ ಕವಿ. ಕೇವಲ ಭಾವಗೀತೆಗಳಲ್ಲ, ಅಫ್ಕೋರ್ಸ್ ಸುಗಮ ಸಂಗೀತ ಕ್ಷೇತ್ರಕ್ಕೆ ಅವರು ನೀಡಿರೋದು ಅನುಪಮವಾದಂತಹ ಕೊಡುಗೆ. ಆದರೆ ಸ್ವತಃ ಅವರು ಕವಿಯಾಗಿ ಕೂಡ ಯಾವಾಗಲೂ ಒಂದು ಮಾತು ಹೇಳೋರು ಅವರು, ಒಬ್ಬ ಒಳ್ಳೆಯ ಭಾವಗೀತೆಯನ್ನು, ಒಬ್ಬ ಭಾವಗೀತಕಾರನಾಗಬೇಕಾಗಿದ್ದರೂ ಕೂಡ ಅವನು ಒಳ್ಳೆ ಕವಿಯಾಗಿರಬೇಕು ಅಂತ. ಅದು ನರಸಿಂಹಸ್ವಾಮಿಗಳೇ ಭಾಳ ಮುಂಚೆ ಹೇಳಿದ್ದು, ಒಬ್ಬ ಒಳ್ಳೆಯ ಕವಿ ಮಾತ್ರವೇ ಒಬ್ಬ ಒಳ್ಳೆಯ ಭಾವಗೀತೆಗಳನ್ನು ಕೂಡ ಬರೀಬಲ್ಲ ಅಂತ. ಹಾಗಾಗಿ ಆ ಕಾಲದಿಂದನೂ ಅವರು ಅದನ್ನೇ ನಂಬ್ಕೊಂಬರ್ತಾಯಿದ್ರು. ಯಾವಾಗಲೂ ಅವರು ಅದನ್ನೇ ಹೇಳೋರು ಕೂಡ, ಈವನ್ ಯಾವ್ದಾದ್ರು ಹೊಸದಾಗಿ ಕವಿಗಳು ಬರಬೇಕಂದ್ರೂ ಕೂಡ ಭಾವಗೀತೆ ಬರೀಬೇಕಾಗಿದ್ರೆ ಮೊದಲು ನೀವು ಕವಿಯಾಗಿ ನಿನ್ನನ್ನು ಪ್ರೂವ್ ಮಾಡ್ಕೋಬೇಕು ಅಂತ ಹೇಳ್ತಿದ್ರು ಅವರು. ಒಂದು ಸಂಕಲನ ಎರಡು ಸಂಕಲನ ಬರದೇ ಇದ್ದರೆ ಕವಿಯಲ್ಲಿ ಪರಿಗಣಿಸ್ತಾನೆ ಇರಲಿಲ್ಲ ಅವರು ಆ ಥರದಲ್ಲಿ. ಬಟ್ ತುಂಬ ಒಳ್ಳೆಯ ಕವಿಯಾಗಿದ್ದರು ಅವರು. ಅವರ ಭಾವಗೀತೆಗಳಿಗಿಂತ ಮುಂಚೆನೇ ಅವರು ಕವಿಯಾಗಿ ತಮ್ಮನ್ನು ಎಸ್ಟಾಬ್ಲಿಷ್ ಮಾಡ್ಕೊಂಡಿದ್ರು. ಸುಳಿ ಆಗ್ಬೋದು, ನಿನ್ನೆಗೆ ನನ್ನ ಮಾತು, ಅರುಣಗೀತ, ಅವೆಲ್ಲ ಅವರ ಮುಖ್ಯವಾದಂಥ ಕವನ ಸಂಕಲನಗಳು. ಅಂತ ಅನುವಾದಗಳಲ್ಲೂ ಅಷ್ಟೇ. ಇನ್ಫ್ಯಾಕ್ಟ್ ಅವರು ಮೊದಲಲ್ಲೇ ಶೂದ್ರಕನ ಮೃಚ್ಛಕಟಿಕ ಆಗ್ಬೋದು, ಮತ್ತು ಟಾಗೂರರ ಇಸ್ಪೀಟ್ ರಾಜ್ಯ, ಅವೆಲ್ಲನೂ ಕನ್ನಡಕ್ಕೆ ಮಾಡಿದ್ರು ಕೂಡ. ಮತ್ತು ಕಾವ್ಯ, ಅದರಲ್ಲೂ ಬಹಳ ಮುಖ್ಯವಾಗಿ ಅವರಿಗೆ ಶೇಕ್ಸ್ಪಿಯರ್ ಸಾನೆಟ್ಸ್ ಮಾಡಿದ್ರಲ್ಲ, ಅದು ಅದ್ಭುತವಾದವರು ಮಾಡಿದ ಅನುವಾದಗಳು. ಸಾನೆಟ್ನ ಸಾನೆಟ್ಟಾಗೇ ಅನುವಾದ ಮಾಡಿದ್ರು. ಅದಕ್ಕೆ ಮುಂಚೆ ನಮ್ಮ ಅನಂತಮೂರ್ತಿಯವರು, ಲಂಕೇಶ್ ಎಲ್ಲ ಮಾಡಿದರು. ಆದರೆ ಅವೆಲ್ಲ ಒಂಥರ ಗದ್ಯಾನುವಾದ ಥರ ಇದ್ವು. ಆದರೆ ಇದು ಸಾನೆಟ್ಟಾಗೇ ಮಾಡಿದವರು. ಶೇಕ್ಸ್ಪಿಯರ್ನ ಸಾನೆಟ್ ಆಗ್ಬೋದು, ಏಟ್ಸ್ ಅವರ ಅದ್ಭುತವಾದ ಟ್ರಾನ್ಸ್ಲೇಷನ್ಸ್ ನೋಡಬೇಕಾಗಿದ್ರೆ ಏಟ್ಸ್ ಸಂಕಲನ ಅವರು ಮಾಡಿದ್ದು ನೋಡಬೇಕು. ಆಮೇಲೆ ಎಲಿಯಟ್ ಕೂಡ ಭಾಳ ಕಷ್ಟ ಎಲಿಯಟ್ನ ಟ್ರಾನ್ಸ್ಲೇಟ್ ಮಾಡೋದು. ಅಂಥದ್ದನ್ನೆಲ್ಲ ಅವರು ಸವಾಲಾಗಿ ತೊಗೊಂಡು ಮಾಡಿದಂಥ ಹೇಗೆ ಅವರು ಕವಿಯಾಗಿ, ಅನುವಾದಕರಾಗಿ, ಆಮೇಲೆ ಅವರು ಭಾಳ ಮಾಡಿದ ಭಾಳ ದೊಡ್ಡ ಕೆಲಸ ಅಂತಂದರೆ ಅಫ್ಕೋರ್ಸ್ ಎಲ್ಲರೂ ನಾನು ನೆನಪಿಸ್ಕೊಳ್ಳೋದು ಅಂದರೆ ಶರೀಫ್ರನ್ನು ಅವರು ಕನ್ನಡಕ್ಕೆ ತಂದದ್ದು. ಎಲ್ಲೋ ಉತ್ತರ ಕರ್ನಾಟಕಕ್ಕೆ ಮಾತ್ರ ಸೀಮಿತರಾಗಿದ್ದರು ಶರೀಫ್ ಸಾಹೇಬರು ಅಂತ. ಅವರ ಶರೀಫ್ರು ಇವರು ಬಹಳ ಬಾಲ್ಯದಲ್ಲಿ ಕೇಳಿದ್ರಂತೆ ಅವರ ತತ್ವಪದಗಳನ್ನು. ಅದರಿಂದ ಅವರು ಅದನ್ನು ಹುಡುಕಿ ತೆಗೆದು ಅದನ್ನು ಪರಿಷ್ಕರಿಸಿ ಕಲೆಕ್ಷನ್ ಮಾಡಿ ಕೇವಲ ಪುಸ್ತಕ ಪ್ರಕಟಿಸಿದಷ್ಟೇ ಅಲ್ಲ, ಆಮೇಲೆ ಅವರು ಅನಂತ ಸ್ವಾಮಿಯವ್ರ ಕೈ ಅಶ್ವಥ್ ಕೊಟ್ಟು ಅದನ್ನು ರಾಗ ಸಂಯೋಜನೆ ಮಾಡಿಸಿ ಕರ್ನಾಟಕದಾದ್ಯಂತ ಆಮೇಲೆ ವಿಶ್ವದಾದ್ಯಂತ ಇವತ್ತು ಶರೀಫ್ ಸಾಹೇಬರು ಇದ್ದಾರೆ ಅಂದರೆ ಭಾಳ ಮುಖ್ಯ ಕಾರಣ ಲಕ್ಷ್ಮೀನಾರಾಯಣ ಭಟ್ರು. ಅವರು ಹೋದ ಹೋದ ಕಡೆ ಶರೀಫ್ರ ಬಗ್ಗೆ ಅವರು ಮಾತಾಡ್ತಾ ಇದ್ರು ಅವರು. ಹಾಗಾಗಿ ಅವರಿಗೆ ಶರೀಫ್ ಭಟ್ರು ಅಂತಲೇ ಕರೀತಾ ಇದ್ರು. ಶರೀಫ್ ಭಟ್ರು ಅಂತಲೇ ಅವರಿಗೆ ಬಿರುದು ಬಂದ್ಬಿಟ್ಟಿತ್ತು. ಅಷ್ಟೊಂದು ಅವರು ಶರೀಫ್ನ ಹಚ್ಚಿಕೊಂಡು ಅವರೆಲ್ಲ ಕಡೆ ಮಾಡಿದ್ರು. ಹಾಗಾಗಿ ಅದು ಬಹಳ ದೊಡ್ಡ ಕೆಲಸ ಅವ್ರು ಮಾಡಿದ್ದು. ಇನ್ನೊಂದು ಭಾಳ ಜನಕ್ಕೆ ಗೊತ್ತಿಲ್ಲದೆ ಇರೋದಂದರೆ, ಇವರು ಅಮೇರಿಕಾಕ್ಕೆ ಅನೇಕ ಸಲ ಹೋಗಿ ಬಂದರು. ಅನೇಕ ಸಲ ಇವರು ಹೋಗಿದ್ದೆಲ್ಲ ಕರೆಸ್ಕೊಂಡಿದ್ದು ಅಲ್ಲಿದ್ದ ಅಮೇರಿಕನ್ರಿಗೆ ಎಷ್ಟು ಪ್ರಿಯರಾಗಿಬಿಟ್ಟಿದ್ರು ಇವರು ಅಂದರೆ ಮತ್ತೆ ಮತ್ತೆ ಕರೆಸ್ಕೊಳ್ಳೋರು ಇವ್ರನ್ನ. ಇವರ ಉಪನ್ಯಾಸಗಳು ಏರ್ಪಡಿಸೋರು. ಅಷ್ಟು ಸ್ವಾರಸ್ಯಕರವಾಗಿ ಸಾಹಿತ್ಯ ಸಂಗತಿಗಳನ್ನು, ಸಾಹಿತ್ಯ ಚರಿತ್ರೆಯನ್ನು ಅವರು ಹೇಳ್ತಾಯಿದ್ರು. ಆಗ ಅವರೇ ಹೇಳಿದ್ರು, ಎಲ್ಲ ಇಷ್ಟು ಚೆನ್ನಾಗಿ ಹೇಳ್ತಿಲ್ಲ ಸರ್ ನಮಗೆ ಮತ್ತೆ ಮತ್ತೆ, ಅದಕ್ಕೋಸ್ಕರ ನೀವು ಒಂದು ಕೆಲಸ ಮಾಡಿ ಎಲ್ಲನೂ ಕೂಡ ನೀವು ಇದನ್ನು ರೆಕಾರ್ಡ್ ಮಾಡಿಬಿಟ್ಟು ಅದನ್ನು ಧ್ವನಿ ಮುದ್ರಣ ಮಾಡಿಬಿಟ್ಟು ಇದನ್ನು ಮೂಲಕ ಏನು CD compact disc ಮಾಡಿಬಿಟ್ಟು ಕೊಟ್ಟರೆ ನಾವು ಅದನ್ನು ಕಾರ್ಗಳಲ್ಲಿ ಅಲ್ಲಿ ಇಲ್ಲಿ ಹಾಕ್ಕೊಂಡು ಕೇಳ್ಕೊಬೋದು ಅಂತ. ಅದಕ್ಕೋಸ್ಕರ ಇವರು ಇಲ್ಲಿ ಅರವಿಂದ್ ಸ್ಟುಡಿಯೋದಲ್ಲಿ ಗಂಟೆಗಟ್ಟಲೆ ಅದೆಲ್ಲನೂ ಮಾಡಿ ಅದನ್ನು ಇಡೀ ಕನ್ನಡ ಸಾಹಿತ್ಯ ಚರಿತ್ರೆಯನ್ನು, ಅಂದರೆ ಕ್ಲಾಸಿಕಲ್ ಪೊಯಿಟ್ರಿಯಿಂದ ಹಿಡಿದು ಮಾಡರ್ನ್ ಪೊಯಿಟ್ರಿ ತನಕ ಅವರು ಅದನ್ನು ರೆಕಾರ್ಡ್ ಮಾಡಿ ಅದನ್ನು CD ಮಾಡಿ ಅಮೇರಿಕದಲ್ಲಿ ಸುಮಾರು 500 ಪ್ರತಿಗಳನ್ನು ಅವರು ಅಲ್ಲಿ ಹಂಚಿದರು ಕೂಡ. ಇದು ಒಂದು ರೀತಿ ಕನ್ನಡ ಸಾಹಿತ್ಯ ಸೀಮೋಲ್ಲಂಘನ ಮಾಡೋದಕ್ಕೆ ಅವರು ಕಾರಣರಾದರು. ಇದು ಭಾಳ ಅವ್ರು ಮಾಡಿದಂಥ ಭಾಳ ದೊಡ್ಡ ಕೆಲಸ.
ಮತ್ತು ಇನ್ನೂ ಅವರು ಆಟೋಬಯೋಗ್ರಫಿ ಕೂಡ ಇದು ಭಾಳ ನಿಲುವುಗನ್ನಡಿಯ ಮುಂದೆ ಅದು ಭಾಳ ಸ್ವಾರಸ್ಯಕರವಾದಂಥ ಆಟೋಬಯೋಗ್ರಫಿ ಇದೆ. ಆಮೇಲೆ ರಮಣ ಮಹರ್ಷಿಗಳು ಅವರಿಗೆ ಬಹಳ ಆಸಕ್ತಿ ವಹಿಸಿದ್ರು. ಹಾಗಾಗಿ ರಮಣರನ್ನು ಕುರಿತು ಕೂಡ ಅವರು ಅದು ತಮಾಷೆಗೆ ಹೇಳ್ತಾ ಇರ್ತೀನಿ. ಅಂದರೆ ಅವರು ರಮಣರನ್ನು ಭಾಳ ಹಚ್ಕೊಂಡ್ರೆ ಅವರು ಒಂದು ರೀತಿ ಆಸ್ತಿಕರು ಅವರು, ನಾನು ನಾಸ್ತಿಕ, ನಮ್ಮ ಕಾಂಬಿನೇಷನ್ ಚೆನ್ನಾಗಿತ್ತು. ಹಾಗಾಗಿ ಸೊ ಹಾಗೆ ಅವ್ರು ಯಾವಾಗಲೂ ನನ್ನ ಮೇಲೆ ಪ್ರಭಾವ ಬೀರಕ್ಕೆ, ಅದಕ್ಕೆ ರಮಣ ಮಹರ್ಷಿ ಪುಸ್ತಕ ಕೊಟ್ಟು ನನಗೆ ಹೇಳಿದ್ರು, ಲಕ್ಷ್ಮಣ ನೀನು ಓದಬೇಕು, ತಿಳ್ಕೊಬೇಕು ನೋಡು, ಆವಾಗ ಗೊತ್ತಾಗತ್ತೆ ಅಂತ ಭಾಳ ನನ್ನ ಮತಾಂತರ ಮಾಡಲಿಕ್ಕೆ ಭಾಳ ಪ್ರಯತ್ನ ಪಟ್ಟಿದ್ರು ಅವರು. ಆದರೆ ಸೊ ಹಾಗಾಗಿ ನಂದು ಒಂದು ಹಾಡು ದೇವರೇ ಅಗಾಧ ನಿನ್ನ ಕರುಣೆಯ ಕೊಡಲು ಭಾಳ ಇಷ್ಟ ಅವ್ರಿಗೆ. ನೋಡು, ಇದು ನಾಸ್ತಿಕನ ಏನು ಭಕ್ತಿಗೀತೆ ಅಂತ ಕರೆಯೋರು, ನಾಸ್ತಿಕನ ಭಕ್ತಿಗೀತೆ ಅಂತ ಕರೆಯೋರು. ಹಾಗೆ ನನ್ನ ಭಾಳ ಇಷ್ಟಪಟ್ಟಿದ್ದರು ಆ ಹಾಡನ್ನು ಕೂಡ ಅವರು. ಮತ್ತು ವಿಮರ್ಶಕರಾಗಿ ಕೂಡ ತುಂಬ ದೊಡ್ಡ ಕೆಲಸ ಮಾಡಿದ್ದಾರೆ ಅವರು. ಇವೆಲ್ಲ ನಾನು ಯಾಕೆ ಹೇಳ್ತೀನಿ ಅಂದರೆ, ಸಾಮಾನ್ಯವಾಗಿ ನಾವು ಇಲ್ಲಿ ಇಂಥ ಸುಗಮ ಸಂಗೀತ ಹಾಡುಗಳ ಕಡೆಗೆ ಬಂದಾಗ ಅವರ ಸಾಹಿತ್ಯದ ಸಾಧನೆಗಳ ಕಡೆ ನಾವು ಹೆಚ್ಚು ಗಮನ ಕೊಡಲ್ಲ. ಹಾಗಾಗಿ ಅದು ಕೂಡ ಭಾಳ ಮುಖ್ಯ ತಿಳ್ಕೊಂಡಿರ್ಬೇಕು ಅನ್ನೋ ಕಾರಣಕ್ಕೆ ನಾನು ಅದನ್ನು ಹೇಳ್ತಾ ಇದ್ದೆ. ಮತ್ತು ಇನ್ನು ಸುಗಮ ಸಂಗೀತದ ಬಗ್ಗೆ ಹೇಳಬೇಕಾಗಿಲ್ಲ. ಆ್ಯಕ್ಚುಲಾಗಿ ನಾವೆಲ್ಲ ಸುಗಮ ಈ ಭಾವಗೀತೆ ಕ್ಷೇತ್ರಕ್ಕೆ ಬರಲಿಕ್ಕೂ ಅವರೇ ಕಾರಣ, ಒಂದು ರೀತಿಯಲ್ಲಿ ಅವರ ಪ್ರಭಾವವೇ ಕಾರಣ. ಅವರ ದೀಪಿಕಾ ಕ್ಯಾಸೆಟ್ ಬಂದಾಗ ಅವೆಲ್ಲ ನಾವು ಹಾಡ್ತಾ ಇದ್ವಿ. ಇನ್ಫ್ಯಾಕ್ಟ್ ನಿತ್ಯೋತ್ಸವ ಕ್ಯಾಸೆಟ್ ಬಂದಾಗೆಲ್ಲ ಅದೆಲ್ಲ ನಮಗೆಲ್ಲ ಭಾಳ ಪ್ರಭಾವ ಬೀರಿದಂಥದ್ದು. ಆದರೆ ನಿಸಾರ್ ಅಹಮದ್ ಅವರು ನಿತ್ಯೋತ್ಸವದ ಮೂಲಕ ಒಂದು ರೀತಿಯಲ್ಲಿ ಈ ಕ್ಯಾಸೆಟ್ ಕ್ರಾಂತಿಗೆ ಅವರು ಬುನಾದಿ ಹಾಕಿದ್ರು ಅಷ್ಟೇ. ಆದರೆ ಆಮೇಲೆ ಅದನ್ನು ಒಂದು ಭವ್ಯ ಸೌಧವಾಗಿ ಕಟ್ಟಿದ್ದು ಲಕ್ಷ್ಮಣ ಭಟ್ರು. ಲಕ್ಷ್ಮಣ ಭಟ್ರು ಅನೇಕ ಹಾಡುಗಳನ್ನು ಬರೆದಿದ್ದು ಅಷ್ಟೇ ಅಲ್ಲದೆ ಕನ್ನಡದ ಎಲ್ಲ ಶ್ರೇಷ್ಠ ಕವಿಗಳದ್ದು ಗೀತೆಗಳನ್ನು ಕೂಡ ರೆಕಾರ್ಡ್ ಆಗಲಿಕ್ಕೆ ಕಾರಣರಾದರು. ಹಾಗಾಗಿ ಇವನ್ ಮೈಸೂರು ಮಲ್ಲಿಗೆ ಬರಬೇಕಾದ್ರೆ ಭಾಳ ಮುಖ್ಯ ಕಾರಣ ಅವರೇ. ಹೋಗಿ ನಮ್ಮ ನರಸಿಂಹಸ್ವಾಮಿಗಳನ್ನು ಒಪ್ಪಿಸಿ ಅಶ್ವತ್ಥ ಇದು ಮಾಡಿಸಿ ಎಲ್ಲ ಮಾಡಿ, ಅಂದರೆ ಹೀಗೆ ಸುಗಮ ಸಂಗೀತ ಅನ್ನೋದು ಒಂದು ಕನ್ನಡದಲ್ಲಿ ಒಂದು ಪ್ರಬಲ ಮಾಧ್ಯಮ ಆಗಬೇಕಂದ್ರೆ ಅದಕ್ಕೆ ಕಾರಣ, ಅದ್ರ ಹಿಂದೆ ಲಕ್ಷ್ಮಣ ಭಟ್ರು ಬಹಳ ದೊಡ್ಡ ಕೊಡುಗೆ ಅದಕ್ಕಿದೆ. ಹಾಗಾಗಿ ಅದರಂತೂ ಇವತ್ತು ನಾವು ಇಲ್ಲಿ ಲಕ್ಷ್ಮಣ ಭಟ್ರನ್ನ ಅಕಾಡೆಮಿಕ್ಕಾಗಿ ಯಾವ ಅಕಾಡೆಮಿಗಳು ಅದೇನು ಜ್ಞಾಪಿಸ್ಕೊಳ್ತವೋ ಬಿಡ್ತವೋ, ಆದರೆ ಇವತ್ತು ನಿಜವಾಗೂ ಕೂಡ ಕನ್ನಡದ ಕವಿಗಳನ್ನು ನೆನಪಿಸ್ಕೊಳ್ತಾ ಇರೋದು ನಮ್ಮ ಸುಗಮ ಸಂಗೀತ ಪರಿಷತ್ತು, ಸುಗಮ ಸಂಗೀತ ಕ್ಷೇತ್ರ. ಹಾಗಾಗಿ ಕವಿಗಳು ಕೂಡ ಈ ಸುಗಮ ಸಂಗೀತ ಕ್ಷೇತ್ರಕ್ಕೆ ನಿಜವಾಗಿ ಕೂಡ ನಾವು ಒಂದು ರೀತಿಯಲ್ಲಿ ನಮ್ಮ ಧನ್ಯವಾದವನ್ನು ಸಲ್ಲಿಸಬೇಕು. ಭಾಳ ನನಗೆ ಒಂದು ಕಾಲಕ್ಕೆ ಒಂದು ಈಗಲೂ ಅಷ್ಟೇ. ನೀವು ಮುಂಚೆ ಅಂದರೆ ಅಫ್ಕೋರ್ಸ್ ಅದು ದೂರದರ್ಶನ ಇತ್ತು, ರೇಡಿಯೋ ಇತ್ತು, ಎಲ್ಲನೂ. ಆ ಕಾಲದಲ್ಲಿ ರೇಡಿಯೋ ಮೂಲಕನೇ ನಾವೆಲ್ಲ ಹಾಡುಗಳನ್ನ ಕೇಳ್ತಾ ಇದ್ದಿದ್ದು.
ಆಮೇಲೆ ದೂರದರ್ಶನ ಬಂತು. ಅತ್ಯಂತ ಹೆಚ್ಚು ಆಕಾಶವಾಣಿನಲ್ಲಿ ದೂರದರ್ಶನದಲ್ಲಿ ಬರ್ತಾ ಇದ್ದ ಹಾಡುಗಳು ಅಂದರೆ ಲಕ್ಷ್ಮಣ ಭಟ್ರದ್ದೇ. ಲಕ್ಷ್ಮಣ ಭಟ್ರದ್ದು ಅಷ್ಟೊಂದು ಜನಪ್ರಿಯವಾದಂಥ ಗೀತೆಗಳು ಇವೆ. ಈಗಲೂ ಕೂಡ ರೇಡಿಯೋದಲ್ಲಿ ಬರ್ತಾ ಇರೋದು ಅತ್ಯಂತ ಹೆಚ್ಚು ಅವ್ರದ್ದೇ. ಹೀಗಾಗಿ ಸುಗಮ ಸಂಗೀತ ಕ್ಷೇತ್ರಕ್ಕೆ ಅವರ ಕೊಡುಗೆ ಇದೆಯಲ್ಲ, ಅವರು ತಾವು ಹಿಂದಿನ ಕವಿಗಳನ್ನೆಲ್ಲನೂ ಪರಿಚಯಿಸಿದಷ್ಟೇ ಅಲ್ಲದೆ ತಾವು ಅತ್ಯುತ್ತಮವಾದ ಗೀತೆಗಳನ್ನು ಬರೆದು ಅದಾದಮೇಲೆ ನಮ್ಮ ವೆಂಕಟೇಶ್ ಮೂರ್ತಿ, ನಾನು ಮತ್ತು ವ್ಯಾಸರಾವ್ ನಾವೆಲ್ಲನೂ ಕ್ಷೇತ್ರಕ್ಕೆ ಬರಲಿಕ್ಕೆ ಕಾರಣರಾದವರು ಕೂಡ ಲಕ್ಷ್ಮಣ ಭಟ್ರು. ಇದು ಎಲ್ಲ ಅಕಾಡೆಮಿಕ್ ಆಗೋಯ್ತು. ನಮ್ಮ ವೈಯಕ್ತಿಕ ಸಂಬಂಧಕ್ಕೆ ತಗೊಂಡ್ರೆ ಭಾಳ ಇದೆ, ಅದನ್ನು ಹೇಳಲಿಕ್ಕೆ ಹೋದರೆ ಭಾಳನೇ ಇದೆ. ಸೊ ಭಾಳ ಮುಖ್ಯವಾಗಿ ನನಗೆ ಹೇಗೆ ಅವರು ನನ್ನ ಅಭ್ಯುದಯಕ್ಕೆ ಕಾರಣರಾದ ಸುಮ್ಮನೆ ಜಸ್ಟ್ ಒಂದು ನಾಲ್ಕು ಮಾತು ಹೇಳ್ತೀನಿ ಅಷ್ಟೇ. ನನ್ನನ್ನು 1969ರಲ್ಲಿ ಮೊಟ್ಟ ಮೊದಲು ಆಕಾಶವಾಣಿಗೆ ಉದಯೋನ್ಮುಖ ಕವಿಯಾಗಿ ಪರಿಚಯಿಸಿದ್ದು ಲಕ್ಷ್ಮಣ ಭಟ್ರು. ಸೊ ನನಗೆ ಮೊಟ್ಟ ಮೊದಲು ಆಕಾಶವಾಣಿನಲ್ಲಿ ಇವನು ಉದಯೋನ್ಮುಖ ಕವಿ ಅಂತ ಪರಿಚಯಿಸಿದ್ದು ಆಗ. ನಂದಿನ್ನೂ ಆವಾಗೇನು ಕಲೆಕ್ಕೆ ಅನ್ಕೊಳ್ಳೋಕೆ ಬಂದಿರಲಿಲ್ಲ. ಆಮೇಲೆ ನಾನು ಮೊಟ್ಟ ಮೊದಲು ಸಂಕಲನ 1971ರಲ್ಲಿ ಬಂತು, ಗೋಪಿ ಮತ್ತು ಗೊಂಡಲೀನ ಬಂದಾಗ ಅದಕ್ಕೆ ಲಂಕೇಶ್ ಮುನ್ನುಡಿ ಬರೆದಿದ್ದರು. ಅದಕ್ಕೆ ಪ್ರಜಾವಾಣಿಯಲ್ಲಿ ಅವರು ಅದಕ್ಕೆ ವಿಮರ್ಶೆ ಬರೆದು ತುಂಬ ಅದಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿ ನನ್ನನ್ನು ಹರಸಿ ಹಾರೈಸಿದವರು ಲಕ್ಷ್ಮಣ ಭಟ್ರು. ಆಮೇಲೆ ನಂದು ಎರಡನೇ ಸಂಕಲನ ಬಂದಾಗ 1978ರಲ್ಲಿ ಟುವಟಾರ ಅಂತ ಬಂದಾಗ ಅದಕ್ಕೆ ಬೆನ್ನುಡಿ ಕೂಡ ಅವರೇ ಬರೆದಿದ್ದರು. ಇದಕ್ಕಿಂತ ಎಲ್ಲಕ್ಕಿಂತ ಭಾಳ ಮುಖ್ಯವಾಗಿ ನನಗೆ ನನ್ನ ಜೀವನ ಸಂಗಾತಿಯನ್ನು, ಸುಬ್ಬಾ ಭಟ್ರ ಮಗಳನ್ನು ಹುಡುಕಿಕೊಟ್ಟವರು ಇಲ್ಲಿದ್ದಾರೆ ಎದುರಿಗೆ ಇವರು. ಲಕ್ಷ್ಮಣ ಭಟ್ರು ಮುಖ್ಯ, ಯಾಕಂದರೆ ಅವ್ರು ಬಂದು ಇವ್ರಿಗೆ ಹೇಳಿರೋದು. ಆಮೇಲೆ ಇವರು ನನ್ನ ಗಿರಿಜನ ಅಕ್ಕ, ಇವರು ಭಾಳ ಕ್ಲೋಸ್ ಫ್ರೆಂಡು. ಹಾಗಾಗಿ ಇವರೇ ಕರೆಸಿ ಅವ್ರ ಮನೆಯಲ್ಲಿ ತೋರಿಸಿ, ಸೊ ಒಬ್ಬ ಪೋಲಿ ಕವಿಯಾಗಿದ್ದ ಲಕ್ಷ್ಮಣರಾವ್ನ ಸದ್ಗೃಹಸ್ಥನನ್ನಾಗಿ ಮಾಡಿದ ಒಂದು ಶ್ರೇಯಸ್ಸು ಕೂಡ ಲಕ್ಷ್ಮಣ ಭಟ್ರಿಗೆ ಸೇರಬೇಕು. ಸೊ ಅದು ಕೂಡ ಅವರೇ ಮಾಡಿದ್ದು. ಆಮೇಲೆ ನನಗೆ ಮೊಟ್ಟ ಮೊದಲು ಶಾಲು ಹೊದಿಸಿ ಸನ್ಮಾನ ಮಾಡಿದ್ದು ಲಕ್ಷ್ಮಣ ಭಟ್ರು. ಅದೇನೆಂದರೆ, ಯಾವುದು ಚಳಿಗಾಲದ ಯಾವುದೋ ಒಂದು ಕವಿಗೋಷ್ಠಿಗೆ ಹೋಗ್ಬೇಕಾಗಿತ್ತು ನಾವು. ಸೊ ಕವಿಗೋಷ್ಠಿಗೆ ಹೋಗ್ಬೇಕಾದ್ರೆ ನಾನು ಚಿಂತಾಮಣಿಯಿಂದ ಬಂದೆ, ಹೆಂಗೆ ಬಂದ್ಬಿಡಯ್ಯ ನಮ್ಮ ಮನೆಗೆ, ಹಂಗಿಂದ ಹೋಗೋಣ ಅಂದಿದ್ರು. ಸೊ ಅಲ್ಲಿಂದ ಬರೀ ಚಳಿಗಾಲ ಬೇರೆ, ಡಿಸೆಂಬರ್ ತಿಂಗಳು. ಸೊ ನಾನು ಬಿಸಿ ರಕ್ತದ ಯುವಕ, ಒಂದು ಶರ್ಟು ಪ್ಯಾಂಟ್ ಅಷ್ಟೇ ನಾನು ಯಾವಾಗಲೂ ಹಾಕು, ಈಗಲೂ ಅಷ್ಟೇ ಆಗಲೂ ಅಷ್ಟೇ. ಸೊ ಅವ್ರ ಮನೆಗೆ ಬಂದೆ, ಚಳಿ, ಅವರು ಅಷ್ಟೊತ್ತಿಗಾಗಲೇ ತಲೆಗೆ ಒಂದು ಉಲ್ಲನ್ನು ಇದು ಕ್ಯಾಪ್ ಹಾಕ್ಕೊಂಡು ಒಂದು ಹಾಂ, ಜೊತೆಗೆ ಒಂದು ಶಾಲ್ ಬೇರೆ ಹೊದ್ಕೊಂಡು ಎಲ್ಲ ರೆಡಿಯಾಗಿದ್ದರು. ನಾನು ಏನು ಲಕ್ಷ್ಮಣ, ಇದು ಚಳಿ, ಇಷ್ಟೊಂದು ಚಳಿ ಇದೆ, ಒಂದು ಶಾಲಾದರೂ ಹೊದ್ಕೊಂಬರ್ಬಾರ್ದಾಗಿತ್ತು ಅಂದರು. ಸಾರ್, ನನಗೆ ಯಾರು ಸಾರ್ ಇನ್ನೂ ಶಾಲ್ಗೆ ಇನ್ನೂ ಒಂದು ಸನ್ಮಾನ ಮಾಡಿಲ್ಲ. ಇರು ಇರು ಅಂತ ಹೇಳಿದೆ. ಒಳಗಡೆ ಹೋಗಿ ಒಂದು ಒಳ್ಳೆಯ ಶಾಲನ್ನ ಅವ್ರಿಗೆ ಬಂದಂಥ ಇದರಲ್ಲಿ ಅನೇಕ ಒಂದು ಒಳ್ಳೆಯ ಶಾಲ್ ತಂದು ಇವರ ಎದುರಿಗೇನೆ ಅವರು ಸನ್ಮಾನ ಮಾಡಿದ್ರು. ನನಗೆ ಶಾಲು ಹೊದಿಸಿ ಸನ್ಮಾನ ಮಾಡಿ ಹೇಳಿದ್ರು, ಲಕ್ಷ್ಮಣ, ಇಂಥ ನೂರಾರು ಶಾಲುಗಳು ನನಗೆ ಮುಂದೆ ಒದಗಿ ಬರಲಿ ಅಂತ. ಭಟ್ರು ಹೇಳಿದ್ಮೇಲೆ ಸುಳ್ಳಾಗತ್ತಾ ಅದು? ಅದಾದಮೇಲೆ ನೂರಾರು ಶಾಲುಗಳು ನಮ್ಗೆ ಬಂತು. ಹೀಗೆ ಮೊಟ್ಟ ಮೊದಲ ಶಾಲು ಕೊಟ್ಟವರು ಅವರೇ. ಮತ್ತು ನನ್ನ ಸುಬ್ಬಾ ಭಟ್ರ ಮಗಳೇ ಕ್ಯಾಸೆಟ್ ಬಿಡುಗಡೆ ಆಗಿತ್ತಲ್ಲ, ಚಿಂತಾಮಣಿನಲ್ಲಿ ಆಯ್ತದು. ಚಿಂತಾಮಣಿಲಾದಾಗ ಅದು 1987ರಲ್ಲಿ ಆ ಸುಬ್ಬಾ ಭಟ್ರ ಮಗಳೇ ಅಂತ ಅದಕ್ಕೆ ಹೆಸರು ಇಟ್ಟಿದ್ದು ಅವರೇ. ಯಾಕಂದರೆ ಅದಕ್ಕೆ ನಾನು ಜಾಲಿ ಬಾರಿನಲ್ಲಿ ಇಟ್ಬಿಟ್ಟಿದ್ವಿ ಹಾಗೆ, ಗೋಪಿ ಮತ್ತು ಗಾಂಡಿನ ಏನೋ ಇತ್ತು, ಏಯ್ ಬೇಡ ಕಡೆ, ಅದು ಸುಬ್ಬಾ ಭಟ್ರ ಮಗಳೇ ಅಂತ ಇಡಬೇಕು ಅದಕ್ಕೆ ಹೆಸರು ಅಂತೇಳಿ ಇಡ್ಸಿದ್ದು ಅವರೇ. ಆಮೇಲೆ ಚಿಂತಾಮಣಿಲಿ ಬಿಡುಗಡೆ ಆಯ್ತದು. ಆ ಚಿಂತಾಮಣಿಲಿ ಬಿಡುಗಡೆ ಆದಾಗ ಒಂದು ಟೆಂಪೋ ಟ್ರಾವೆಲರಲ್ಲಿ TTನಲ್ಲಿ ದೊಡ್ಡ ದೊಡ್ಡ ದಂಡು ಚಿಂತಾಮಣಿಗೆ ಬಂದಿದ್ದರು. ಅದು ಅದಕ್ಕೆ ಕ್ಯಾಸೆಟ್ ಬಿಡುಗಡೆ ಮಾಡಿದ ಲಕ್ಷ್ಮೀನಾರಾಯಣ ಭಟ್ರು, ಅಧ್ಯಕ್ಷತೆ ವಹಿಸಿದ್ದು GS ಶಿವರುದ್ರಪ್ಪನವರು, ಆಮೇಲೆ ವೆಂಕಟೇಶ್ ಮೂರ್ತಿ, ವ್ಯಾಸರಾವ್, ನರಹಳ್ಳಿ ಬಾಲಸುಬ್ರಹ್ಮಣ್ಯ ಅಂಥವರೆಲ್ಲ ಬರೆದಿದ್ರು. ಅಶ್ವಥ್ ಮತ್ತು ಅನಂತಸ್ವಾಮಿ ಅಶ್ವಥ್ ಇಬ್ಬರು ಚಿಂತಾಮಣಿಗೆ ಬಂದಿರಾಗ. ಹಾಗೆ ನೋಡ್ರಿ, ಚಿಂತಾಮಣಿಗೆ 1982ರಲ್ಲೇ ಅನಂತಸ್ವಾಮಿ ನಮ್ಮ ಗೆಳೆಯರ ಬಳಗದ ಮೊಟ್ಟ ಮೊದಲ ಕಾರ್ಯಕ್ರಮ ಕೊಟ್ಟಿದ್ದು ಅನಂತಸ್ವಾಮಿಯವರು. ಆವಾಗ ಬಂದಿದ್ರು ಅವರು. ಆವಾಗ ಅನಂತಸ್ವಾಮಿ ಜೊತೆಗೆ ಸುನೀತಾ ಅದು ಮ್ಯಾಂಡಲಿನು, ರಾಜು ತಬ್ಲಾ, ಹೀಗೆ ಸಕುಟುಂಬ ಬಂದು ಚಿಂತಾಮಣಿಯಲ್ಲಿ ಮೊಟ್ಟ ಮೊದಲು ನಮ್ಮ ಗೆಳೆಯರ ಬಳಗದ ಕಾರ್ಯಕ್ರಮ ಕೊಟ್ಟಿದ್ದು ಅನಂತ ಸ್ವಾಮಿಯವರು. ಆ ಕಾಲದ ನಮಗೆಲ್ಲ ಆ ಥರ ಒಂದು ನಮ್ಮ ಈ ಅವರೆಲ್ಲ ಆ ಥರದ ಸಂಬಂಧ ನಮಗೆ. ಒಟ್ಟಿನಲ್ಲಿ ಸುಭಾ ಭಟ್ರ ಮಗಳೇ ಕ್ಯಾಸೆಟ್ ಬಿಡುಗಡೆ ಮಾಡಿದ್ದವರು. ಇವು ಬಿಡುಗಡೆ ಮಾಡಿದಾಗ ಅಲ್ಲಿ ಕಾರ್ಯಕ್ರಮದಲ್ಲಿ ಬಿಡುಗಡೆ ಮಾಡಿದಾಗ ನಾನು ಕ್ಯಾಸೆಟ್ನ ನಾನು ತಾನೇ ಕೊಡಬೇಕು, ಅವರು ಬಿಡುಗಡೆ ಮಾಡಿ. ನಾನು ಇಸ್ಕೊಳಕ್ಕೆ ಹೋದರೆ ನಿಂಗಲ್ಲ ನಿಂಗಲ್ಲ, ಸುಬ್ಬಾ ಭಟ್ರ ಮಗಳಿಗೆ ಕೊಡಬೇಕಾಗಿರೋದು ಇದು ಅಂತ ನನ್ನ ಹೆಂಡ್ತಿನೇ ಕರೆದು ಸುಬ್ಬಾ ಭಟ್ರ ಮಗಳಿಗೆ ಮೊದಲು ಕೊಟ್ಟು ಇದು ಭಾಳ ಯಶಸ್ವಿ ಆಗಲಿ ಅಂತ ಹೇಳಿದ್ರು. ಅದು ನಿಮಗೆ ಗೊತ್ತಿರೋ ಹಾಗೆ ಸುಬ್ಬಾ ಭಟ್ರ ಮಗಳೇ ಭಾಳ ಜನಪ್ರಿಯವಾದಂಥ ಕ್ಯಾಸೆಟ್ ಆಯಿತು. ಹೀಗೆ ಅವ್ರ ಜೊತೆ ನನ್ನ ಒಡನಾಟಗಳನ್ನ ಹೇಳ್ಕೊಡ್ತಾ ಬಂದರೆ ಭಾಳ. ಆದರೆ ಭಾಳ ಮುಖ್ಯವಾಗಿ ಲಕ್ಷ್ಮೀನಾರಾಯಣ ಭಟ್ರು ನಮ್ಮನ್ನೆಲ್ಲ ಬೆಳೆಸಿದಂಥ ಆ ರೀತಿಯ ಹಿರಿಯಣ್ಣ, ಒಬ್ಬ ಹಿರಿಯಣ್ಣ, ಬಿಗ್ ಬ್ರದರ್ ಅಂತಲೇ ಅವರನ್ನು ನಾವು ಯಾವಾಗಲೂ ನೆನಪಿಸ್ಕೊಳ್ತೀವಿ. ಮತ್ತು ಅವರ ಕುಟುಂಬನೂ ಅಷ್ಟು, ಮನೆಯೂ ನಮ್ಮ ಮನೆ ಥರನೇ. ಅವರ ಮನೆ ಹೋದಾಗ ಊಟಕ್ಕೆ ಅವರು ಬೆಳ್ಳುಳ್ಳಿಯನ್ನು ತುಪ್ಪದಲ್ಲಿ ಕರೆದು ಕೊಡ್ತಾಯಿದ್ದು ಇವತ್ತಿಗೂ ನನಗೆ ನೆನಪಿದೆ. ಭಾಳ ಅದೇ ಅದನ್ನ ತಿನ್ಲಿಕ್ಕಾದರೂ ಅವ್ರ ಮನೆಗೆ ಹೋಗ್ಬೇಕು ಅಷ್ಟು. ಸೊ ಹೀಗೆ ಭಾಳ ನನಗೆ ಮರೆಯಲಾಗದಂಥ ನೆನಪುಗಳು ಲಕ್ಷ್ಮಣ ಭಟ್ರು ಬಿಟ್ಟು ಹೋಗಿದ್ದಾರೆ. ಅವರನ್ನ ನಾನು ಈ ಸಂದರ್ಭದಲ್ಲಿ ಬಹಳ ಕೃತಜ್ಞತೆಯಿಂದ, ಬಹಳ ಪ್ರೀತಿಯಿಂದ, ಧನ್ಯತೆಯಿಂದ ಅವ್ರನ್ನ ನೆನಪಿಸ್ಕೊಳ್ತಾ ಇದ್ದೀನಿ. ನಮಸ್ಕಾರ ಎಲ್ಲರಿಗೂ.